ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಆಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಮೀನಾ ಶಾಂತಿನ ಬೈಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಶಾಂತಿ, ಅಯ್ಯೋ ಅವನು ನಿನ್ನ ಗಂಡ ಇದ್ದಾನಲ್ಲ, ಅವನು ಬಂದಿದ್ನು ಕಣೆ, ಅವನಿಗೆ ನಾನೇ ಹೇಳಿದೆ ನಿನ್ನ ಹೆಂಡತಿ ಮನೇಲಿಲ್ಲಪ್ಪ, ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ. ಆದರೆ ಅವನು ನಂಬಲೇ ಇಲ್ಲ. ಅಯ್ಯೋ ನನ್ನ ಹೆಂಡತಿ ಆ ಥರ ಮಾಡೋಳಲ್ಲ, ಎಲ್ಲಾದರೂ ಹೂ ಕೊಡೋಕೆ ಹೋಗಿರ್ಬೋದು, ಇಲ್ಲಾಂದರೆ ಹೂ ಕಟ್ಟೋಕೆ ಹೋಗಿರ್ಬೋದು ಅಂತ ನಾನೇ ಅವನ್ನ ನಂಬಿಸಿ ದೇವಸ್ಥಾನಕ್ಕೆ ಕಳಿಸಿದ್ದೀನಿ ಕಣೇ ಅಂತ ಹೇಳಿದಾಗ ಮೀನಾ, ಯಾಕತ್ತೆ ಯಾಕೆ ಈ ಥರ ಮಾತು ಮಾತಾಡ್ತಾಯಿದ್ದೀರಾ ಅಂದರೆ ನಿಮಗೆ ನಾನು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದಾಗ, ಅಯ್ಯೋ ತಾಯಿ ಕರೆಕ್ಟಾಗಿ ಹೇಳಿದೆಯಲ್ಲ, ನೀನು ಇಲ್ಲಿರೋದು ನಂಗೆ ಸುತಾರಾಮ್ ಇಷ್ಟ ಇಲ್ಲ, ಅದೇನೋ ಗೊತ್ತಿಲ್ಲ ಕಣೆ, ಯಾವ ದೇವ್ರ ಮೇಲೆ ಆಣೆ ಮಾಡಬೇಕಾದ್ರೂ ಹೇಳ್ತೀನಿ, ನೀನಂದರೆ ನನಗೊಂಚೂರು ಇಷ್ಟನೇ ಆಗಲ್ಲ ಕಣೆ, ಯಾವಾಗ ಈ ಮನೆ ಬಿಟ್ಟು ಹೋಗಿಯೋ ಅಂತ ಯೋಚನೆ ಮಾಡ್ತಾ ಇರ್ತೀನಿ ನೋಡು ಅಂತ ಹೇಳಿದಾಗ ಮೀನಾ, ಹೌದಾ, ಹಾಗಾದರೆ ಈ ಮನೆ ಬಿಟ್ಟು ನಾವೇ ಹೊರಟೋಗ್ಬಿಡು ಹೊರಟೋಗ್ಬಿಡ್ತೀವಿ, ನೀವು ಆರಾಮಾಗಿರಿ ಅಂತ ಹೇಳಿದಾಗ, ಹೌದಾ, ಎಂಥ ಒಳ್ಳೆ ಕೆಲಸ, ಎಂಥ ಒಳ್ಳೆ ನಿರ್ಧಾರ ಮಾಡಿದೆಯಲ್ಲೇ, ಸರಿ ಸರಿ ಬೇಗ ಹೋಗ್ಬಿಡು, ಅದೇನೋ ದೇವಸ್ಥಾನದಿಂದ ಪುಳಿಯೋಗರೆ ಪಂಚಾಮೃತ ಏನೇನೋ ತಂದಿದೆಯಲ್ಲ ಅದನ್ನೆಲ್ಲ ತೊಗೊಂಡೋಗ್ಬಿಡಮ್ಮ, ಬೇಕಂದರೆ ನಾನು ಎರಡು ಲೀಟ್ರ್ ನೀರು ಕೊಡ್ತೀನಿ, ನೀನು ಹೇಗಾದರೂ ಪಾದಯಾತ್ರೆ ಮಾಡ್ತೀಯಲ್ಲ, ನಿನಗೆ ಅವಾಗ ಹೆಲ್ಪ್ ಆಗುತ್ತೆ, ಹೊಟ್ಟೆ ಹಸಿವಾದಾಗ ಎಲ್ಲ ಅದನ್ನು ತಿನ್ಬೋದು ಅಂತ ವ್ಯಂಗ್ಯವಾಗಿ ಮಾತಾಡ್ತಾ ಶಾಂತಿ ಒಳಗಡೆ ಹೋಗ್ತಾಳೆ. ಈ ಕಡೆ ಮೀನಾ ಸಪ್ಪಗೆ ನಿಂತಿರೋದನ್ನು ನೋಡಿ ಶ್ರುತಿ ಬಂದು ಕೇಳ್ತಾಳೆ, ಯಾಕೆ ಮೀನಾ ಅವರೇ ಯಾಕೆ ಡಲ್ಲಾಗಿದ್ದೀರಾ, ಬಾವ ಬಂದ್ರಾ ಅಂತ ಕೇಳಿದಾಗ, ಇಲ್ಲ ಕಣೆ ಇನ್ನೂ ಬಂದಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ರಾ ಮೀನಾ ಅವರೇ ಅಂತ ಕೇಳಿದಾಗ, ಹಾಂ ಹೋಗಿದ್ದೆ ರೀ, ಆದರೆ ಅಲ್ಲೂ ನಮ್ಮ ಯಜಮಾನ್ರು ಬಂದುಬಿಟ್ರು, ಬಂದಮೇಲೆ ಏನು ಜಗಳ ಮಾಡ್ತಾರೋ ಏನೋ ಅಂತ ಭಯ ಶುರು ಆಗಿಬಿಟ್ಟಿದೆ. ತಾನು ತಂದಿರೋ ಪಂಚಾಮೃತನ ಕೊಟ್ಟು ಶ್ರುತಿನ ಒಳಗಡೆ ಕಳಿಸ್ತಾಳೆ. ಆಗ ಅಲ್ಲಿಗೆ ಕುಡ್ಕೊಂಡು ಸೂರ್ಯ ಬರ್ತಾನೆ. ಸೂರ್ಯನಿಗೆ ನಿಂತ್ಕೊಳ್ಳೋಕ್ಕಾಗ್ತಿರೋಂಗಿಲ್ಲ, ಅಷ್ಟೊಂದು ಕುಡ್ದಿರ್ತಾನೆ. ಆಗ ಮೀನಾ, ರೀ ಯಾಕ್ರಿ ಕುಡಿದು ಬಂದ್ರಿ, ಏನಾಗಿದೆ ನಿಮಗೆ ಅಂತ ಹೇಳಿದಾಗ, ಯಾರು ಯಾರು ನೀನು ಅಂತ ಕೇಳ್ತಾನೆ. ಆಗ ನಾನು ರೀ ನಿಮ್ಮ ಹೆಂಡ್ತಿ ಮೀನಾ. ಹಾಂ ಮೀನನಾ, ದೂರ ನಿಂತ್ಕೋ ದೂರ ನಿಂತ್ಕೋ, ಹತ್ರ ಬರ್ಬೇಡ್ಬೇ, ನೀನು ಮೋಸಗಾತಿ, ಗಂಡನ ಮಾತು ಕೇಳ್ದವಳು ನೀನೊಬ್ಬಳು ಹೆಂಡ್ತಿನಾ, ಕುಡ್ಕೊಂಬಂದಿರೋಂಥ ತಪ್ಪು ನಾನೇನ್ರಿ ಮಾಡಿದ್ದೀನಿ, ಯಾಕ್ರಿ ಇಷ್ಟೊಂದು ಕುಡ್ದಿದ್ದೀರಾ ಅಂತ ಕೇಳಿದಾಗ, ಅಲ್ವೇ ನಾನೇನು ಹೇಳಿದ್ದೆ ನಿನಗೆ, ಹಾಂ ಅವನು ನನಗೆ ಇನ್ವೈಟ್ ಮಾಡಿಲ್ಲ, ನೀನು ಹೋಗಬೇಡ ಅಂತ, ನನಗೆ ಮರ್ಯಾದೆ ಇಲ್ಲದಿರೋ ಜಾಗದಲ್ಲಿ ನೀನು ಯಾಕೆ ಹೋಗ್ತೀಯಾ ಅಂತ ಹೇಳಿದರೆ, ನೀನು ನನ್ನ ಎಲ್ ಎದೆ ಮೇಲೆ ನೀರು ಸುರಿದು ಹೋಗಿದೀಯಲ್ಲ, ನಿನಗೆ ನಿನ್ನ ತಮ್ಮನೇ ಹೆಚ್ಚಾದ್ನಲ್ಲ, ನಿನಗೋಸ್ಕರ ನಾನೇನೆಲ್ಲ ಮಾಡಿದ್ದೀನಿ ಕಣೆ ಅಂತ ಬೈತಾ ಇರೋವಾಗ ಶಾಂತಿ ನೋಡ್ತಾ ಮಜಾ ತಗೊಂಡು ನಿಂತ್ಕೊಂಡಿರ್ತಾಳೆ.
ಆಗ ಮೀನಾ, ರೀ ಹೋಗಲಿ ಬಿಡ್ರಿ, ತಪ್ಪಾಯಿತು, ಇವಾಗಾದ್ರೂ ಬಂದು ಊಟ ಮಾಡಿರಿ ಅಂತ ಹೇಳಿದಾಗ, ಏಯ್ ನನಗೆ ಯಾವ ಊಟ ಬೇಡ ಕಣೆ ನಿಂದು ಅಂತ ಹೇಳಿದಾಗ, ರೀ ಸುಮ್ಮನೆ ಆಗ್ತಿರೋ ಇಲ್ಲೋ ಇವಾಗ, ಮಾವನ ಕರ್ಕೊಂಬರ್ತೀನಿ, ಮಾವ ಈಗ ತಾನೇ ಮಲ್ಕೊಳ್ಳೋಕಂತ ಹೋಗಿದ್ದಾರೆ ಅಂತ ಹೇಳಿದಾಗ, ಏನೇ ನಿಮ್ಮ ಮಾವನ ಕರ್ಕೊಂಬರ್ತೀಯಾ, ಕರ್ಕೊಂಬಾ ಹೋಗೆ, ನನ್ನ ಎದೆ ಮೇಲೆ ತಣ್ಣೀರ್ಸೋದು ಈಗ ಮಾವನ ಎದೆಯಲ್ಲಿ ಹುಳಿ ಹಿಂಡ್ಬೇಕು ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ ಹಣೆ ಹಣೆ ಚಚ್ಕೊಂಡು ಸುಮ್ಮನೆ ನಿಂತ್ಕೊತಾಳೆ ಮೀನಾ. ಆಗ ಶಾಂತಿ ಬಂದು, ಅಯ್ಯೋ ಅಯ್ಯೋ ಪಾಪ ನೋಡ್ದಿಯಾ, ಪಾಪ ಊಟ ಮಾಡದೆ ಮಲ್ಕೊಂಬಿಟ್ಟ, ಎಲ್ಲ ನಿನ್ನಿಂದ ಅಂತ ಹೇಳಿದಾಗ ಮೀನಂಗೆ ಶಾಂತಿ ಮೇಲೆ ಸಿಟ್ಟು ಬಂದು ಒಳಗಡೆ ಶಾಂತಿನ ಎಳ್ಕೊಂಡು ಹೋಗ್ತಾಳೆ. ಆಗ ಎಳ್ಕೊಂಡೋಗು, ಏನತ್ತೆ, ಏನು ನೀವು ಏನು ಮನುಷ್ಯರ ಏನು ರಾಕ್ಷಸರ, ಅವರು ನಿಮ್ಮ ಹೊಟ್ಟೆಲಿ ಹುಟ್ಟಿರೋರತ್ತೆ, ಅಷ್ಟು ನೀವು ಪರಿಜ್ಞಾನವೇ ಇಲ್ವಾ? ಮಗ ಕುಡಿದ್ರು ಮಗ ತಪ್ಪು ಮಾಡಿದ್ರು ಕ್ಷಮಿಸೋದು ತಾಯಿ ಗುಣ ಅತ್ತೆ, ಆ ತಾಯಿ ಹೆಸರಿಗೆ ಕಳಂಕ ತರೋರು ನೀವು. ಮುಂಚೆನೇ ಮಗ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಬೇಕಿತ್ತು, ಆದರೆ ಅವಾಗ ಸುಮ್ಮನೆ ಬಿಟ್ಟು ಇವಾಗ ಮಾತಾಡಿದರೆ ನಿಮ್ಮಿಂದ ಇವತ್ತು ಅವರು ಈ ಥರ ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ, ಏನಾದರೂ ಅವ್ರಿಗೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಾನು ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ, ಏನೇ ಮಾಡ್ತೀಯಾ ಮಹಾಕಾಳಿ ಅಂತ ಶಾಂತಿ ಕೇಳಿದಾಗ, ಮಹಾಕಾಳಿನೇ ಆಗ್ತೀನಿ. ಬೆಳಗ್ಗೆ ಸೂರ್ಯನಪ್ಪ ಪೇಪರ್ ಓದ್ತಾ ಕೂತಿರ್ತಾರೆ. ಆಗ ಮೀನ ಬಂದು, ಮಾವ ಕಾಫಿ ತಗೊಳ್ಳಿ ಅಂತ ಕಾಫಿ ಕೊಟ್ಟಾಗ, ಏನಮ್ಮ ರಾತ್ರಿ ಎಷ್ಟೊತ್ತಿಗೆ ಬಂದವನು, ಮಲಗಿದಾನಲ್ಲ, ಹುಷಾರಾಗಿದ್ದಾನೋ ಅಂತ ಕೇಳಿದಾಗ, ಹ್ಞೂ ಹುಷಾರಾಗಿದ್ದಾರೆ ಮಾವ ಅಂತ ಹೇಳಿದಾಗ ಸೂರ್ಯನಪ್ಪ, ಮುಂಚೆ ಎಲ್ಲ ಅವನು ಯಾವಾಗ ಬರ್ತಾನೋ ಅಂತ ರಾತ್ರಿ ಇಡೀ ಕಾಯ್ತಾ ಇರ್ತಿದ್ನಮ್ಮ, ಏನು ಕುಡಿದು ಬರ್ತಾನೋ ಎಲ್ಲಿ ಗಲಾಟೆ ಮಾಡಿ ಬರ್ತಾನೋ ಅನ್ನೋದೇ ಒಂದು ಚಿಂತೆ ಆಗಿಬಿಟ್ಟಿತ್ತು. ಆದರೆ ನಿನ್ನ ಮದುವೆ ಆಗಿ ಬಂದಮೇಲೆ ನನಗೆಲ್ಲ ಚಿಂತೆ ಇಲ್ಲಮ್ಮ, ನಾನು ಆರಾಮಾಗಿ ನೆಮ್ಮದಿಯಿಂದ ಮಲ್ಕೋತೀನಿ ಅಂತ ಹೇಳುವಾಗ ಸೂರ್ಯ ಎದ್ದು ಮುಖ ತೊಳ್ಕೊಂಬರೋಕೆ ಅಂತ ಒಳಗಡೆ ಹೋಗ್ತಾ ಇರ್ತಾನೆ. ಆಗ ಮೀನ ಬಂದು, ರೀ ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂತ ಕೇಳಿದಾಗ, ಯಾವುದೂ ಬೇಡ, ನಾನು ಸ್ನಾನ ಮಾಡಿ ಬಂದಮೇಲೆ ಕುಡಿತೀನಿ ಅಂತ ಸ್ನಾನಕ್ಕೆ ಅಂತ ಒಳಗಡೆ ಹೋಗ್ತಾನೆ. ಈ ಕಡೆ ಶಾಂತಿ ಬಂದು, ಏ ಮೀನಾ ಮೀನಾ ಎಲ್ಲೇ ಇದೀಯಾ, ಕಾಫಿ ಕೊಡು ಅಂತ ಕೇಳಿದಾಗ ಮೀನಾ ಕಾಫಿನ ಕೊಡ್ತಾಳೆ. ಕಾಫಿ ಕುಡಿತಾ ಶಾಂತಿ, ಅಯ್ಯೋ ರೀ ರಾತ್ರಿ ಎಲ್ಲ ನೋಡಬಾರ್ದು ಇವ್ರದ್ದು, ಇವರಿಬ್ಬರು ಸೇರಿ ನ ರಾತ್ರಿ ಎಲ್ಲ ಜಗಳ ಆಡಿದ್ದಾರೆ, ಅವನು ಕಂಠ ಪೂರ್ತಿ ಕುಡ್ಕೊಂಬಂದು ಸಿಕ್ಕಾಪಟ್ಟೆ ಜಗಳ ಮಾಡಿದ್ದಾನೆ ರೀ, ನನಗಂತೂ ಕೇಳಿ ಕೇಳಿ ಸಾಕಾಗೋಯ್ತು ಅಂತ ಹೇಳಿದಾಗ, ಏನಮ್ಮ ಮೀನಾ ರಾತ್ರಿ ಕುಡ್ಕೊಂಬಂದಿದ್ನ ಸೂರ್ಯ? ಏನಪ್ಪ ಸೂರ್ಯ ಬಿಟ್ಬಿಟ್ಟೆ ಅಂತ ಹೇಳಿ ನಾವೆಲ್ಲರೂ ಎಷ್ಟು ಖುಷಿಯಾಗಿದ್ರೆ ಮತ್ತೆ ಅದೇ ಕೆಲಸ ಮಾಡ್ಕೊಂಬಂದಿದೆಯಲ್ಲ, ಏನಾಗುತ್ತೋ ನಿಮಗೆ? ಒಂದೊಂದು ಸಾರಿ ಗಾಳಿ ಏನಾದರೂ ಆ ಥರ ಬೀಸುತ್ತೋ ಏನೋ. ಎಷ್ಟು ಚೆನ್ನಾಗಿ ಎಲ್ಲರೂ ನಗ್ನಗ್ತಾ ಇರ್ತೀವಿ, ಒಂದೇ ಸಾರಿ ಈ ಥರ ಕುಡ್ಕೊಂಬಂದು ಎಲ್ಲರ ಮನಸ್ಸನ್ನು ಧ್ವಂಸ ಮಾಡಿಬಿಡ್ತೀಯ ನೋಡು ಮೀನಾ, ನೀನೇ ಇವನಿಗೆ ಬುದ್ಧಿ ಕಲಿಸ್ಬೇಕು ನೋಡಮ್ಮ ಅಂತ ಹೇಳಿದಾಗ ಶಾಂತಿ, ಅಯ್ಯೋ ಅವಳೇನ್ರಿ ಕೇಳ್ತೀರಾ, ಅವನು ಕುಡ್ಕೊಂಬಂದಿರೋದು ಅವಳಿಗೋಸ್ಕರ ಅಲ್ವಾ? ಅವನು ಆ ಥರ ಕುಡ್ಕೊಂಬಂದ್ರೇ ಇವಳಿಗೆ ಸಮಾಧಾನ, ಇವಳು ಅಂದ್ಕೊಂಡಿರೋದು ಸಾಧ್ಸೋಕ್ಕಾಗೋದು ಅಂತ ಹೇಳಿದಾಗ ಸೂರ್ಯನಪ್ಪ, ಏಯ್ ನಿನಗ್ಯಾರೇ ಕೇಳಿದರು, ನಿನಗೆ ಯಾರಾದರೂ ಮಾತಾಡೋ ಅಂತ ಹೇಳಿದ್ರಾ, ಸ್ವಲ್ಪ ನಿನ್ನ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋ ಅಂತ ಬೈತಾನೆ. ಆಗ ಸೂರ್ಯನಿಗೆ, ಏನಪ್ಪ ಸೂರ್ಯ, ಇನ್ನೊಂದು ಸಾರಿ ಈ ಥರ ಕುಡ್ಕೊಂಬರೋದೆಲ್ಲ ಇದ್ದರೆ ನೀನು ಮನೆಗೆ ಬರಬೇಡಪ್ಪ, ಅಲ್ಲೇ ಎಲ್ಲಾದರೂ ಹೊರಗಡೆನೇ ಉಳ್ಕೋ. ನೋಡಮ್ಮ ಮೀನಾ, ಇನ್ನೊಂದು ಸಾರಿ ಏನಾದರೂ ಇವನು ಕುಡ್ಕೊಂಬಂದರೆ ನೀನು ಬಾಗಿಲೇ ತೆಗಿಬೇಡ, ನೀನು ಸ್ಟಿಕ್ ಆದ್ರೇ ಇವನು ಬದಲಾಗೋದು, ಇಲ್ಲ ಅಂದರೆ ಬದಲಾಗಲ್ಲ ಅಂತ ಹೇಳಿದಾಗ, ಸರಿ ಮಾಮ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ ಮೀನಾ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ನೀವು ಖಂಡಿತ ಮಾಡಲೇಬೇಕು. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.